Hi friends, good morning, welcome back to my YouTube channel. ನಾನು ನಿಮ್ಮ ಮೇಘನಾ ಮಿಥುನ್. ಇವತ್ತು ಬೆಳಗಿಂದ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ಮೋಸ್ಟ್ ಒನ್ ಮಂತ್ ಆಯಿತು ನಾನು ವ್ಲಾಗ್ನ ಮಾಡಿ ಹಾಕ್ತಲೆ. ಯಾಕೆ ಅಂತ ಹೇಳಿದರೆ ಇವಾಗ ಒಂದು ಸ್ವಲ್ಪ ಬ್ಯುಸಿ. ಪಪ್ಪ ಅಲ್ಲ ಮಗಳೇ, ಪಪ್ಪ ಅಲ್ಲ. ಅವ್ರ ಪಪ್ಪಗೆ ನಾನು ವೀಡಿಯೋ ಕಾಲ್ ಮಾಡಿ ತೋರಿಸ್ತೀನಲ್ವಾ, ಮೊಬೈಲ್ ಇಟ್ಕೊಂಡು ಮಾತಾಡ್ತಿರೋದು ನೋಡಿಬಿಟ್ಟು ಅವ್ರ ಪಪ್ಪನ ಹತ್ರ ಮಾತಾಡ್ತಿದ್ದೀನಿ ಅಂತ ಅಂದ್ಕೊಂಡು ಪಪ್ಪ ಪಪ್ಪ ಅಂತ ಇದ್ದಾಳೆ. ಆಲ್ಮೋಸ್ಟ್ ಒಂದು ಮಂತ್ ಆಯಿತು ನಾನು ವ್ಲಾಗ್ ಏನು ಮಾಡೋಕ್ಕೆ ಹಾ ಮಾಡಿ ಹಾಕ್ತಲೆ. ಯಾಕೆ ಅಂತ ಹೇಳಿದ್ರೆ ಇವಾಗ ಶಾಪು, ಪಾಪು, ಮನೆ ಎಲ್ಲ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಬೆಳಗ್ಗೆ ಹತ್ತು ಹತ್ತುವರೆಗೆ ಶಾಪಿಗೆ ಹೋದರೆ ನಾನು ಬರೋವಾಗ ಏಳುವರೆ ಎಂಟು ಗಂಟೆ ಆಗುತ್ತೆ. ಮತ್ತೆ ಬಂದು ವ್ಲಾಗ್ನ ಮಾಡೋಕ್ಕೆ ಆಗಲ್ಲ. ಅವಾಗ ಏನು ವಿಷಯ ಇರಲ್ಲ, ವ್ಲಾಗ್ ಮಾಡೋಕ್ಕೆ ಬರೋದು, ಊಟ ಮಾಡೋದು, ಮಲ್ಗೋದು ಅದೇ ಇರುತ್ತೆ. ಹಾಗಾಗಿ ವ್ಲಾಗ್ನ ಮಾಡ್ತಾ ಇರಲಿಲ್ಲ. ಹಾಗೆ ನಿಮ್ಮ ಹತ್ರ ಒಂದು ಗುಡ್ ನ್ಯೂಸ್ನ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಇವತ್ತೊಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. ಅದೇನು ಅನ್ನೋದನ್ನು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಾಗೆ ತಮ್ನೈಲ್ನಲ್ಲಿ ನೋಡಿರ್ತೀರಾ, ಆಲ್ಮೋಸ್ಟ್ ನಿಮಗೆಲ್ಲರಿಗೂ ಗೊತ್ತಾಗಿರುತ್ತೆ. ನನಗೆ ಯೂಟ್ಯೂಬಿಂದ ಫಸ್ಟ್ ಪೇಮೆಂಟ್ ಬಂದಿದೆ. ಎಷ್ಟು ಅಮೌಂಟ್ ಬಂದಿದೆ ಏನು ಅನ್ನೋದನ್ನು ಈ ವ್ಲಾಗಲ್ಲಿ ತಿಳಿಸ್ತೀನಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಅಂತೂ ಸರಿಯಾದ ನೀನ್ ಯಾಕೋ ಇಲ್ಲಿಗೆ ಬಂದೆ?
ಬೀಳ್ತೀಯ ಕಂದ?
ಏನ್ ಚಿಕ್ಕಪ್ಪ, ನಿಮ್ ತರ ನಾನು ಬಂದಿರೋನ ನನ್ನ ಕೈತಿರಲ್ಲ, ಎಲ್ಲ ಅನ್ಕೊಂಡ್ಬಿಡ.
ಕಂದಮ್ಮ ಕೂಚಿ ಅಲ್ಲಿ ಕೂಚಿ ಅಲ್ಲಿ ಕೂತ್ಕೊಳ್ಳಿ.
ಏನ್ ಹಂಚ್ಕೋತೀಯ?
ನೀವಿಬ್ರು ಏನು ಕೆಲಸ ಕಾರ್ಯ ಮಾಡ್ದೆ ಆರಾಮಾಗಿರೋದನ್ನ ನೋಡಿ ನಾನು ಮನೆಯಲ್ಲಿ ಆಗ್ಬಿಟ್ರೆ ಬೆಟ್ರು ಅಂತ ಫಿಕ್ಸ್ ಆಗ್ಬಿಟ್ಟಿದ್ದೀನಿ. ಇನ್ಮೇಲೆ ಏನಿದ್ರು
ಹಾ ಮಮ್ಮಿ ಹೋಗ್ತೀನಿ, ಬಾಯ್.
ಇವನು ಮನೆಯೊಳಗೆ ಬಂದ್ರೆ ಆಸ್ತಿನೆಲ್ಲ ಇವನೇ ನುಂಗ್ಬಿಡ್ತಾನೆ. ನಮಗೆ ಬರೀ ಮೂಳೆ ಗಟ್ಟಿ.
ನಾನು ಹೋಗ್ತೀನಿ,
ಇವನ್ನ ಬುಟ್ಟಿಗೆ ಹಾಕೊಂಡ್ಬಿಡೋಣ. ನೋಡಿ, ನೀನು ನಮ್ಮ ಮನೇಲಿ ಹೊಸ್ತಾಗ್ಬಿಟ್ರೆ ಈ ಮನೇಲಿ ನಮ್ಮನ್ ಬಿಟ್ಟು ಬೇರೆ ಯಾರು ಆಗ ನಾನು ಹೇಳೋದು ನೀನ್ ಕೇಳ್ಬೇಕಾಗತ್ತೆ.
ನಾನು ಹೋಗ್ತೀನಿ, ಬಾಯ್ ಬಾಯ್. ಮಮ್ಮಿ ಹೋಗ್ಲಾ?
ಏನಂತೀಯ?
ಹೋಗ್ಲಾ mummy?
ಬಾವ, ನಾವು ಕರೀದೇ ಇದ್ರು ಮಧ್ಯದಲ್ಲಿ ಒತ್ತಿಸ್ಕೊಂಡು ಬಂದು ಕೂತ್ಕೊಂಡ್ಬಿಟ್ಟ.
ಕರೆಯದೇ ಬರುವವನ ಕೆರದಲ್ಲಿ ಹೊಡೆಯಲ್ಲ ಸರ್ವಜ್ಞ. ಹುಷಾರಾಗಿರು.
ಸರಿ ಬಾವ.
I love you, I love you, I love you,
ಏ ಕ್ರಿಶ್, ಅಲ್ಲಿ ನ್ಯಾಷನಲ್ ಸಫಾರಿ ಅಂತ ಒಂದು ದೊಡ್ಡ ಝೂ ಇದೆ. ಅಲ್ಲಿ ನೋಡೋಕಾಗ್ತಾ ಇರೋ ವಿಚಿತ್ರವಾದ ಪ್ರಾಣಿ ಪಕ್ಷಿ ಇದೆ.
I love you, I love you.
ನೋಡ್ತಾ ಇದ್ದೀನಿ ಡ್ಯಾಡಿ.
ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅಕ್ಕಿ ಇಡ್ಲಿ ಹಾಗೆ ಮೊಳಕೆ ಹುಳಿಕಾಳು, ಮುಳುಗಾಯಿ, ಆಲೂಗಡ್ಡೆ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ವಿ. ಬೆಳಗ್ಗೆನೇ ಸಾಂಬಾರು ಮಾಡಿದರೆ ಮಧ್ಯಾಹ್ನಕ್ಕೂ ಆಗುತ್ತಲ್ವಾ, ಇಡ್ಲಿಗೂ ಆಗುತ್ತೆ, ಹಾಗೆ ರೈಸಿಗೂ ಆಗುತ್ತೆ ಅಂತೇಳಿ ಮೊಳಕೆ ಹುಳ್ಳಿಕಾಳು ಸಾಂಬಾರು ಮಾಡಿದ್ವಿ. ಚೆನ್ನಾಗಾಗಿತ್ತು. ಆ್ಯಕ್ಚುಲಿ ಈ ವ್ಲಾಗು ಎರಡು ದಿನದ್ದು ಮಿಕ್ಸ್ ಆಗಿದೆ. ಶಿವರಾತ್ರಿ ಹಬ್ಬನೂ ಹಾಗೆ ಅದ್ರ ಹಿಂದಿನ ದಿನನೂ ಎರಡು ದಿನದ್ದು ಸೇರಿ ವಿಡಿಯೋ ಹಾಕಿದ್ದೀನಿ.
ಸರಿ ಮೇಘ, ಇಡ್ಲಿ ತಿನ್ನಕ್ಕೆ ನೋಡ್ತಾ ಇದ್ದೆ.
ಮುದ್ದು ತಾತ ಎಲ್ಲಿ ಮಗಳೇ? ತಾತ ಹ್ಞೂ ತಾತ ಎಲ್ಲಿ?
ಹಾಂ, ಖಾರ ಆಯ್ತಾ?
ಖಾರ ಮಗಳಿಗೆ ತಿನ್ನೋಕ್ಕಾಗಲ್ಲ.
ನೋಡಲ್ಲಿ ಕೊಡು ಅಂತಾರೆ.
ಖಾರ ಮಗಳೇ, ನಿಮಗೆ ತಿನ್ನಕ್ಕಾಗಲ್ಲ, ಬಿಸಿ ಇಲ್ವಾ? ಖಾರ ಖಾರ ತಿನ್ನಲ್ಲ, ತಿನ್ನಲ್ಲ ಅದು.
ತಿನ್ನಿಸ್ತಾರೆ. ಮತ್ತೆ ಹೆಂಗೆ ತಿನ್ಸೋದು?
ಆ ಸುಮ್ಮನೆ ನೀವು ತಿನ್ನೋದನ್ನ ನೋಡಕ್ ಕೂತಿರೋದಷ್ಟೇ ಅದು.
ಬೇಬಾ. ಹ್ಞೂ
ಹ್ಮ್ ಬೇಗ ಅದಕ್ಕೆ ಬರೀ ಖಾಲಿ ಇಡ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಡ್ತೀನಿ.
ಹ್ಞೂ
ಬನ್ನಿ ಮಗಳೇ, ತಾತ ತಿನ್ಲಿ. ಬಾ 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 ಮಗಳೇ, ಬಾ ಮಗಳೇ, ತಾತ ತಿನ್ಲಿ.
ಬಾಬಾ ಬಾಬಾ ಬೇಬಾ. ಹ್ಞೂ ಬೇಬಾ, ನಂದು ಮಗಳು. ಹ್ಞೂ ತಾತ ತಿನ್ಸಿ ಮಗಳೇ.
ಹ್ಮ್ ತಿನ್ಸೇ ಬಿಡುತ್ತೆ.
ಹ್ಞೂ ತಾತ ತಿನ್ಸಿ.
ಮೈ ಮೇಲೆ ವೈಟ್ ಶರ್ಟಿಗೆಲ್ಲ ಮಾಡ್ತೀವಿ ಇವಾಗ.
ಹ್ಞೂ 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 ಹ್ಞೂ.
ತಾತ ತಾತ ಎಲ್ಲಿ ನಿನ್ ತಾತ? ಶರ್ಟ್ ಮೇಲೆಲ್ಲ ಮಾಡುತ್ತಪ್ಪಾಜಿ. ಸಾಕು, ಬನ್ನಿ ತಿನ್ಸಿಕ್ ತಾತಂಗೆ. ನೀವು ತಿನ್ನಿ ಇಡ್ಲಿ, ಬಾ.
ಇದು ಶಿವರಾತ್ರಿ ಹಿಂದಿನ ದಿನ ನಾನು ಶಾಪಲ್ಲಿ ವಿಡಿಯೋ ಮಾಡಿದ್ದು. ಪಾಪುಗೆ ಅಂತೇಳ್ಬಿಟ್ಟು ನಾನು ಶಿವರಾತ್ರಿ ದಿನ ಹಾಕೋಣ ಅಂತೇಳ್ಬಿಟ್ಟು ಈ ಡ್ರೆಸ್ಸನ್ನು ಸ್ಟಿಚ್ ಮಾಡಿದ್ದೆ. ಆ್ಯಕ್ಚುಲಿ ಇದು ನಮ್ಮ ಅಮ್ಮಂದು ಕೇರಳ ಸ್ಯಾರಿ ಇತ್ತು, ಅದ್ರದ್ದು ಬ್ಲೌಸ್ ಪೀಸ್ ಇತ್ತು, ಕೆಳಗಡೆ ಬಾಟಮ್ ಇದೆಯಲ್ವಾ ಅದು, ಮೇಲ್ಗಡೆ ನಮ್ಮ ಶಾಪಲ್ಲೇ ವೆಲ್ವೆಟ್ ಪೀಸ್ ಇತ್ತು. ಅದನ್ನು ಹಾಕ್ಬಿಟ್ಟು ನನ್ನ ಮಗಳಿಗೆ ನಾನೇ ಸ್ಟಿಚ್ ಮಾಡಿದ್ದೆ. ಫ್ರಾಕ್ ಥರ ಸಖತ್ತಾಗಿತ್ತು, ಟ್ರೆಡಿಷ್ನಲ್ ಆಗಿ ಚೆನ್ನಾಗಿ ಕಾಣಿಸುತ್ತೆ ಅಂತೇಳ್ಬಿಟ್ಟು ಸ್ಟಿಚ್ ಮಾಡಿದ್ದೆ. ಆ್ಯಕ್ಚುಲಿ ನನ್ನ ಮಗಳು ಹುಟ್ಟೋಕ್ಕಿಂತ ಮುಂಚೆನೇ ಆ ಬ್ಲೌಸ್ ಪೀಸನ್ನು ನಾನು ತೆಗೆದಿಟ್ಟಿದ್ದೆ, ನನ್ನ ಪಾ ಹೆಣ್ಣು ಪಾಪು ಆದರೆ ಸ್ಟಿಚ್ ಮಾಡಬೇಕು ಅಂತೇಳ್ಬಿಟ್ಟು ಅದರಲ್ಲಿ ಸ್ಟಿಚ್ ಮಾಡಿದ್ದು. ಹಾಗೆ ಇದು ಶಿವರಾತ್ರಿ ದಿನ ಮಾಡಿದ್ದು ವಿಡಿಯೋ. ನನ್ನ ಮಗಳಿಗೆ ಸಂಜೆ ದೇವಸ್ಥಾನ ಕರ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಆ ಡ್ರೆಸ್ಸನ್ನು ಹಾಕಿದ್ದೆ. ಕರೆಕ್ಟಾಗಿತ್ತು, ಸ್ವಲ್ಪ ಲೂಸ್ ಆಗಿತ್ತು, ಹಿಂದ್ಗಡೆ ಕಟ್ಟೋದು ಇಟ್ಟಿದ್ದೆ ಅಲ್ವಾ, ಅದನ್ನು ಹಾಕಿದ್ಮೇಲೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕೆಲವೊಂದು ಫೋಟೋಸ್ ಎಲ್ಲ ಇದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫೋಟೋಸ್ ತೆಗಿಯೋಕ್ಕೆ ಎಷ್ಟು ಸರ್ಕಸ್ ಮಾಡಿದ್ದೀನಿ ಗೊತ್ತಾ. ಈ ಡ್ರೆಸ್ಸನ್ನು ನೋಡಿಬಿಟ್ಟು ನಮ್ಮೂರವರೇ ಒಬ್ಬ ನನ್ನ ಮಗಳಿಗೂ ಇದೇ ಥರದ್ದು ಹೊಲ್ಕೊಡಿ ಅಂತ ಹೇಳ್ಬಿಟ್ಟು ಹೇಳಿದರು. ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ಥರದ್ದು. ಅವ್ರ ಅಪ್ಪನಿಗೂ ತುಂಬ ಇಷ್ಟ ಆಯಿತು. ಮಲಯಾಳಿ ಕುಟ್ಟಿ ಥರ ಕಾಣಿಸ್ತಿದ್ದಾಳೆ ನನ್ನ ಮಗಳು ಅಂತ ಹೇಳ್ತಾ ಇದ್ರು. ನನ್ನ ಮಗಳದು ಮೆಷರ್ಮೆಂಟೆಲ್ಲ ನಾನು ತೊಗೊಂಡೋಗಿದ್ದೆ, ಹಾಗಾಗಿ ಕರೆಕ್ಟ್ ಸೈಜ್ ಆಗಿದೆ. ಸ್ವಲ್ಪ ದೊಡ್ಡದಾಗೆ ಸ್ಟಿಚ್ ಮಾಡಿದ್ದೀನಿ. ಯಾವಾಗಲೂ ಸಣ್ಣದು ಬಟ್ಟೆ ತೊಗೊಬರ್ತೀಯ, ಸಣ್ಣದಾಗಿ ಟೈಟಾಗಿರೋ ಡ್ರೆಸ್ಸನ್ನು ಸ್ಟಿಚ್ ಮಾಡ್ತೀಯಾ ಅಂತ ನಮ್ಮಮ್ಮ ಬೈತಾಯಿದ್ರು. ಹಾಗಾಗಿ ಕರೆಕ್ಟಾಗಿ ಮೆಷರ್ಮೆಂಟ್ ಎಲ್ಲ ತೊಗೊಂಡೋಗ್ಬಿಟ್ಟು ಒಂದು ಸ್ವಲ್ಪ ಲೂಸಾಗಿ ಸ್ಟಿಚ್ ಮಾಡಿದ್ದೀನಿ. ಕರೆಕ್ಟಾಗಿದೆ, ನೋಡ್ಬೋದು ಹೆಂಗೆ ಕಾಣಿಸ್ತಿದೆ ಪಾಪು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ತುಂಬ ದಿನ ಆಗಿತ್ತಲ್ವ, ಒನ್ ಮಂತ್ ಆಗಿತ್ತು ಪಾಪುನ ನಾನು ವೀಡಿಯೋದಲ್ಲಿ ತೋರಿಸ್ದಲೆ, ವೀಡಿಯೋ ಮಾಡ್ದಲೆ. ಇವಾಗ ಪಾಪು ಸ್ವಲ್ಪ ಸಣ್ಣಕ್ಕಾಗಿದ್ದಾಳೆ, ಇವಾಗ ಊಟ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದೆ, ಆಟಾಡೋದೆಲ್ಲ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದೆ, ಹಾಗಾಗಿ ಪಾಪು ಸಣ್ಣಕ್ಕೆ ಕಾಣಿಸ್ತಿದ್ದಾಳೆ.
ಇದೆಲ್ಲ ವೀಡಿಯೋದಲ್ಲಿ ಹಾಗೆ ಫೋಟೋ ಕ್ಲಿಕ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ನಾನು ವೀಡಿಯೋ ಮಾಡಿದ್ದು. ಲಾಸ್ಟಲ್ಲಿ ಪಾಪು ಫೋಟೋಸ್ನೆಲ್ಲ ನಾನಿಲ್ಲಿ ಅಟ್ಯಾಚ್ ಮಾಡ್ತೀನಿ. ಆ್ಯಕ್ಚುಲಿ ನಾನು ಶಿವರಾತ್ರಿ ಹಿಂದಿನ ದಿನ ನಾನು ಈ ವಿಡಿಯೋ ಮಾಡಿದ್ದು, ಶಾಪಿಗೆ ಹೊರಟು ಕುತ್ಕೊಂಡು ಈ ವಿಡಿಯೋ ಮಾಡ್ತಿರೋದು.
ಆಲ್ಮೋಸ್ಟ್ ಒನ್ ಮಂತ್ ಆಯಿತು ನಾನು ವ್ಲಾಗ್ ಮಾಡ್ದಲೆ. ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ ಇವಾಗ, ಶಾಪು, ಮನೆ, ಪಾಪು ಅಂತೆಲ್ಲ ಸ್ವಲ್ಪ ಬ್ಯುಸಿ ಆಗಿದ್ದೆ. ಹಾಗಾಗಿ ವ್ಲಾಗ್ನ ಮಾಡೋಕ್ಕಾಗ್ತಾ ಇರಲಿಲ್ಲ. ಫ್ರೀ ಮಾಡ್ಕೊಂಡು ವ್ಲಾಗ್ ಮಾಡೋಣ ಅಂತ ಅನ್ಕೋತಾ ಇರ್ತೀನಿ, ಬಟ್ ನನಗೆ ಟೈಮೇ ಸಾಕಾಗಲ್ಲ. ಬೆಳಗ್ಗೆ ಹತ್ತು ಗಂಟೆಗೆಲ್ಲ ಶಾಪಿಗೆ ಹೋದರೆ, ಇಲ್ಲೇ ನನ್ನ ಮಗಳು ಇದ್ದಾಳೆ, ಬೆಳಗ್ಗೆ ಹತ್ತು ಗಂಟೆಗೆಲ್ಲ ಶಾಪಿಗೆ ಹೋದರೆ ಮತ್ತು ಮಧ್ಯಾಹ್ನ ಬಂದು ಊಟ ಮಾಡ್ಕೊಂಡು ಮತ್ತೆ ಹೋಗ್ತೀನಿ. ನಾನು ಶಾಪಿಂದ ಬರೋತ್ತಿಗೆ ಏಳುವರೆ ಎಂಟು ಗಂಟೆ ಆಗುತ್ತೆ. ಮತ್ತೆ ಬಂದು ವ್ಲಾಗ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸಂಡೇ ಒಂದಿನ ರಜಾ ಮಾಡ್ತಾಯಿದ್ದೆ. ಸಂಡೇ ರಜಾ ಮಾಡಿದಾಗ ಸಣ್ಣ ಪುಟ್ಟ ಕೆಲಸ ಅದು ಇದು ಪಾಪು ಹಂಗೆ ಹಿಂಗೆ ಅಂತೇಳಿ ಅದು ಟೈಮ್ ಪಾಸ್ ಆಗೋಗ್ಬಿಡೋದು, ವ್ಲಾಗ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಆಲ್ಮೋಸ್ಟ್ ನಾನು ಯೂಟ್ಯೂಬ್ನ ಓಪನ್ ಮಾಡಿಬಿಟ್ಟು ಟೂ ಇಯರ್ಸ್ ಆಗಿದೆ. ಟೂ ಇಯರ್ಸ್ ನಾನು ದುಬೈಗೆ ಹೋಗೋ ಪ್ಲ್ಯಾನಲ್ಲಿದ್ದಾಗ ಅವಾಗ ನಾನು ವ್ಲಾಗ್ ಮಾಡಬೇಕು, ಯೂಟ್ಯೂಬ್ ವೀಡಿಯೋ ಮಾಡಬೇಕು ಅಂತೇಳಿ ಪ್ಲ್ಯಾನ್ ಮಾಡಿ ನಾನು ಯೂಟ್ಯೂಬ್ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದಾದಮೇಲೆ ಸ್ವಲ್ಪ ದಿನ ಮಾಡಿದ್ದೆ, ಮತ್ತು ಒಂದು ಫೋರ್ ಮಂತ್ ಏನೋ ಮಾಡಿದ್ದೆ, ಮತ್ತು ಒಂದು ಸಿಕ್ಸ್ ಮಂತ್ ಏನೋ ಗ್ಯಾಪ್ ಆಯಿತು. ಮತ್ತು ಪ್ರೆಗ್ನೆನ್ಸಿ, ದುಬೈಯಲ್ಲಿದ್ದೆ, ಎಲ್ಲೂ ಹೊರಗಡೆ ಹೋಗ್ತಾ ಇರಲಿಲ್ಲ. ಹಾಗಾಗಿ ಸ್ವಲ್ಪ ದಿನ ಮತ್ತೆ ವ್ಲಾಗ್ನ ಸ್ಟಾಪ್ ಮಾಡಿದ್ದೆ. ಮತ್ತು ಅಲ್ಲಿಂದ ಬಂದು ಸೆವೆನ್ ಮಂತ್ ಆದಮೇಲೆ ನಾನು ದುಬೈಯಿಂದ ಕೇರಳಕ್ಕೆ ಬಂದು ಆಮೇಲೆ ಮತ್ತೆ ನಾನು ಅತ್ತೆ ಮನೆಯಿಂದ ವ್ಲಾಗ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇವಾಗ ಶಾಪ್ ಓಪನ್ ಆದಮೇಲೆ ಮತ್ತೆ ಕಂಟಿನ್ಯೂ ಆಗಿ ವೀಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ. ನಾನು ಪ್ರೆಗ್ನೆನ್ಸಿ ಟೈಮಲ್ಲೂ ಅಷ್ಟೇ ನಾನು ವೀಡಿಯೋಸ್ನ ಡೈಲಿ ಅಪ್ಲೋಡ್ ಮಾಡ್ತಾಯಿದ್ದೆ. ಒಂದಿನ ಬಿಟ್ಟಾದರೂ ಒಂದಿನ ಅಪ್ಲೋಡ್ ಮಾಡ್ತಾಯಿದ್ದೆ. ಮತ್ತು ಪಾಪು ಆದಮೇಲೂ ಅಷ್ಟೇ ಜಾಸ್ತಿ ಏನು ಟೈಮ್ ಗ್ಯಾಪ್ ತೊಗೊಂಡೇ ಇಲ್ಲ, ನಾನು ವ್ಲಾಗ್ ಮಾಡಿ ಹಾಕ್ತಾ ಇದ್ದೆ. ಹಾಗೆ ನೀವು ನಂಗೆ ಸಪೋರ್ಟ್ ಮಾಡ್ತಾಯಿದ್ರಿ. ಇವಾಗ ನನಗೆ almost two point five K subscriber ಆಗ್ತಾ ಇದ್ದಾರೆ. ಡೈಲಿ ವೀಡಿಯೋಸ್ ಎಲ್ಲ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಆಗ್ತಾರೆ. ನಾನು ಸಡನ್ನಾಗಿ ಸ್ಟಾಪ್ ಮಾಡ್ತೀನಿ, ಮತ್ತೆ ವ್ಲಾಗ್ ಮಾಡ್ತಾ ಇರ್ತೀನಿ. ಹಾಗಾಗಿ ವ್ಯೂಸು ಹಾಗೆ ಸಬ್ಸ್ಕ್ರೈಬರ್ ಕಮ್ಮಿ ಆಗ್ತಾ ಇದ್ದಾರೆ. ನೀವಿನ್ನೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಡೈಲಿ ವ್ಲಾಗ್ಸ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಹಾಗೆ ನನಗೆ ಯೂಟ್ಯೂಬಿಂದ ಫಸ್ಟ್ ಪೇಮೆಂಟ್ ಬಂದಿದೆ, ಬಂದು ಫೋರ್ ಫೈವ್ ಡೇಸ್ ಆಯಿತು. ಅದನ್ನು ಮಾಡೋಕ್ಕೂ ನನಗೆ ಟೈಮ್ ಇರ್ತಾ ಇರಲಿಲ್ಲ. ಇವಾಗ ನಾನು ಶಾಪಿಗೆ ಹೊರಟು ಕೂತಿರೋದು, ಇವಾಗ ಒಂದು ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದರೆ ಈ ದುಡ್ಡು ಬರೋಕ್ಕೆ ನೀವೇ ಕಾರಣ ಅಲ್ವಾ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ದಲೇ ಇರೋಕ್ಕೆ ಸಾಧ್ಯನಾ? ಹಾಗಾಗಿ ಇವಾಗ ಶೇರ್ ಮಾಡ್ಕೋತಾ ಇದ್ದೀನಿ. ನನಗೆ ಹಾಗೆ ಎಷ್ಟು ಅಮೌಂಟ್ ಬಂದಿದೆ ಅಂತ ಹೇಳಿದರೆ ಅಮೌಂಟ್ನ ಹಾಗೆ ಹೇಳೋಕ್ಕಾಗಲ್ಲ ಯೂಟ್ಯೂಬಲ್ಲಿ. ಹಾಗಾಗಿ ಇವಾಗಿನ ಚಿನ್ನದ ಬೆಲೆಯಲ್ಲಿ ಎರಡು ಗ್ರಾಮ್ ಚಿನ್ನನ ನಾನು ತೊಗೋಬೋದು, ಅಷ್ಟು ಅಮೌಂಟ್ ನನಗೆ ಬಂದಿದೆ. ತುಂಬ ಖುಷಿ ಆಯಿತು. ಅದನ್ನು ಅದಕ್ಕೆ ತುಂಬ ಪ್ರೊಸೀಜರ್ಸ್ ಎಲ್ಲ ಇದೆ, ಏನೇನೋ ಅಪ್ಡೇಟ್ ಕೊಡಬೇಕು, ತುಂಬ ಇರುತ್ತೆ ಏನೇನೋ ಬ್ಯಾಂಕ್ ಡೀಟೇಲ್ಸ್ ಆಗಲಿ, ನಮ್ಮ ಅಡ್ರೆಸ್ಸು ಪ್ರತಿಯೊಂದು ನಾವು ಅದಕ್ಕೆ ಕೊಡಬೇಕು. ಅದನ್ನು ಕೊಟ್ಬಿಟ್ಟು ನನಗೆ ಫೋರ್ ಫೈವ್ ಡೇಸಲ್ಲೇ ನಿಮ್ಮ ಅಕೌಂಟಿಗೆ ಅಮೌಂಟು ಕ್ರೆಡಿಟ್ ಆಗುತ್ತೆ ಅಂತೇಳಿ ಮೆಸೇಜ್ ಬಂದಿತ್ತು. ಮೊನ್ನೆ ಬೆಳಗ್ಗೆ ಒಂದು ನೈನ್ ಓ ಕ್ಲಾಕಿಗೆ ನನಗೊಂದು ಮೆಸೇಜ್ ಬಂದಿತ್ತು ಬಂದಿತ್ತು ಬ್ಯಾಂಕಿಂದ. ಅವಾಗ ನೋಡ್ತೀನಿ ನನ್ನ ಅಕೌಂಟಿಗೆ ಅಮೌಂಟ್ ಪೇ ಆಗಿತ್ತು. ನನಗೆ ಅವಾಗ ನೋಡಿದ ತಕ್ಷಣ ಗೊತ್ತಾಯಿತು ಅಮೌಂಟ್ ಬಂದಿತ್ತು ಅಂತ. ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕೆ ಅಂತ ಹೇಳಿದ್ರೆ ಇವಾಗ ನಾವು ಅದ್ರಗಿಂತ ಜಾಸ್ತಿ ದುಡಿಬೋದು, ಆದ್ರೂ ಒಂದು ಇಷ್ಟಪಟ್ಟ ಕೆಲಸ ಮಾಡಿರ್ತೀವಿ, ಅದರಿಂದ ಬಂದಿದ್ದ ಅಮೌಂಟು ಅಂದರೆ ಒಂಥರ ಮನ್ಸಿಗೆ ತುಂಬ ಖುಷಿ ಆಗುತ್ತೆ ಅಲ್ವಾ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದಕ್ಕೆ ನಿಮ್ಮೆಲ್ಲರಿಗೂ thanks. ಆ ಅಮೌಂಟ್ ಬರೋಕ್ಕೆ ನೀವೇ ಕಾರಣ. ಏನೋ ಒಂದು ಸಣ್ಣದಾಗಿ ಟೈಮ್ ಪಾಸ್ ಮಾಡೋಣ, ನನಗೆ ಈ ಥರ <clears throat> social media ಅಂತ ಫೀಲ್ಡಲ್ಲೆಲ್ಲ ಒಂಥರ ಖುಷಿ ಆಗುತ್ತೆ ನನಗೆ ವೀಡಿಯೋಸ್ ಎಲ್ಲ ಮಾಡೋಕ್ಕೆ. ಹೀಗೆ ಸೋಷಿಯಲ್ ಮೀಡಿಯಾದಲ್ಲಿ ಇರೋಕ್ಕೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಅಂತ. ಇದರಲ್ಲಿ ನಾನು ಸುಮ್ಮನೆ ಒಂದು ಟೈಮ್ ಪಾಸ್ ಆಗುತ್ತಲ್ವ ಯೂಟ್ಯೂಬ್ ವೀಡಿಯೋ ಮಾಡಿದರೆ ಅಂತೇಳಿ ವೀಡಿಯೋ ಮಾಡಿದೆ. ನೋಡಿದ್ರೆ ಅದು ನಂಗೆ ಅಮೌಂಟ್ ಬರೋ ಅಷ್ಟು ಸಬ್ಸ್ಕ್ರೈಬರ್ ಆದರು, ವ್ಯೂಸ್ ಆಯಿತು, ಟೈಮಿಂಗ್ಸು ಓಡ್ತು. ಹಾಗಾಗಿ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ನಾನು ಈ ವಿಡಿಯೋ ಮಾಡಿದ್ದೀನಿ. ಹಾಗೆ ಯೂಟ್ಯೂಬ್ ವಿಡಿಯೋ ಮಾಡೋದು ಅಷ್ಟು ಈಸಿನೂ ಅಲ್ಲ. ಯಾಕೆ ಅಂತ ಹೇಳಿದ್ರೆ ತುಂಬ ಕೆಲವೊಂದು ಕಡೆ ಹೆಂಗಿರುತ್ತೆ ಅಂದರೆ ತುಂಬ ಜನ ಇರ್ತಾರೆ, ನಾವು ಮೊಬೈಲ್ ಇಟ್ಕೊಂಡು ವೀಡಿಯೋ ಮಾಡೋತ್ತಿಗೆ ಅವ್ರು ನಮ್ಮನ್ನೇ ನೋಡ್ತಾ ಇರ್ತಾರೆ. ಹಾಗೆ ಏನು ಮಾತಾಡಬೇಕು ಏನು ಮಾತಾಡಬಾರ್ದು ಅಂತ ತುಂಬ ಸತಿ ಯೋಚನೆ ಮಾಡಿ ವೀಡಿಯೋ ಮಾತು ಮಾಡಬೇಕಾಗುತ್ತೆ. ಆ ಥರ ಇದೆಲ್ಲ ಆಗಿದೆ. ನನ್ನ ವೀಡಿಯೋದಿಂದ ಕೆಲವೊಬ್ಬರಿಗೆ ಬೇಜಾರು ಆಗಿದೆ, ಕೆಲವೊಬ್ಬರಿಗೆ ಖುಷಿನೂ ಆಗಿದೆ. ಏನೋ ಏನೆಲ್ಲರೂ ಏನು ಏನು ಹೇಳೋದು, ಎಕ್ಸ್ಪೀರಿಯನ್ಸ್ ಇರಲ್ಲ ಎಲ್ಲರಿಗೂ. ಓ ನಾವು ಹಿಂಗೆ ಇರಬೇಕು ಹಿಂಗೆ ಮಾಡಬೇಕು ಅಂತ. ಮಾತಾಡೋತ್ತಿಗೆ ಒಂದೊಂದು ಮಾತು ಮಿಸ್ ಆಗು ಬರುತ್ತೆ, ಒಂದೊಂದು ಮಾತು ಸಡನ್ನಾಗಿ ಆಡ್ಬಿಡ್ತೀವಿ, ಅದರಿಂದ ಕೆಲವ್ರಿಗೆ ಬೇಜಾರು ಆಗುತ್ತೆ. ಅದನ್ನೆಲ್ಲ ಕ್ಷಮಿಸ್ಬಿಟ್ಟು ನನ್ನ ವೀಡಿಯೋಸ್ ಎಲ್ಲ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನನಗೆ ಸಪೋರ್ಟ್ ಮಾಡಿದ್ದು ನಿಮ್ಮೆಲ್ಲರಿಗೂ thank you thank you so much. ಹೀಗೆ ನಾನು ವೀಡಿಯೋಸ್ನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ನನ್ನ ಫಸ್ಟು ಯೂಟ್ಯೂಬಿಂದ ಬಂದ ಅಮೌಂಟಲ್ಲಿ ಏನು ಮಾಡಿದೆ ಏನು ಅನ್ನೋದನ್ನೆಲ್ಲ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಯಾಕಂದರೆ ನನ್ನ ಅಕೌಂಟಿಗೆ ಬಂದಿರೋ ಅಮೌಂಟನ್ನು ನಾನಿನ್ನೂ ತೆಗೆದೂ ಇಲ್ಲ. ಹೇಗೂ ನಾಳೆ ಶಿವರಾತ್ರಿ ಇದೆಯಲ್ವಾ, ನಾಳೆ ಟೆಂಪಲ್ಗೆಲ್ಲ ಹೋಗೋದು. ನಾಳೆ ಶಿವರಾತ್ರಿನ ನಾವು ನಮ್ಮ ಮನೇಲಿ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದೊಂದು ಚಿಕ್ಕ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನನಗೆ ಯೂಟ್ಯೂಬಿಂದ ಫಸ್ಟ್ ಪೇಮೆಂಟ್ ಬಂತು, ಅದು ನಿಮ್ಮಿಂದ ಬಂತು ಅಂತ ಒಂದು ಖುಷಿ ವಿಷಯನ ಶೇರ್ ಮಾಡೋಕ್ಕೋಸ್ಕರ ನಾನು ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. I hope ನಿಮ್ಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಹಾಗೆ ನನಗೆ ನನ್ನ ಶಾಪಲ್ಲೂ ಕೆಲವೊಬ್ಬರು ಬಂದು ಹೇಳಿದ್ದಾರೆ, ನಾನು ನಿಮ್ಮ ವ್ಲಾಗ್ನ ನೋಡ್ತಾ ಇರ್ತೀನಿ, ಯಾಕೆ ವ್ಲಾಗ್ನ ಮಾಡ್ತಾ ಇಲ್ಲ, ನಿಮ್ಮ ವ್ಲಾಗ್ ನಂಗೆ ತುಂಬ ಇಷ್ಟ ಆಗುತ್ತೆ, ಒಂಥರ ಖುಷಿ ಅನಿಸುತ್ತೆ ನಿಮ್ಮ ವ್ಲಾಗ್ನ ನೋಡೋಕ್ಕೆ, ವ್ಲಾಗ್ ಮಾಡಿ ಅಂತಲೂ ಹೇಳಿದ್ದಾರೆ ನನಗೆ. ಆದಷ್ಟು ಟ್ರೈ ಮಾಡ್ತೀನಿ ವ್ಲಾಗ್ನ ಮಾಡೋಕ್ಕೆ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಇನ್ನೂ ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗಲಿ ಅಂತ ನನಗೆ ಬ್ಲೆಸ್ ಮಾಡಿ. ಹೀಗೆ ವಿಡಿಯೋ ಮಾಡ್ತಾ ಇರ್ತೀನಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.